ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡ್ತಾ ಇರೋ ಒಂದು ಅಂದಾಜಲ್ಲಿ ಗೊತ್ತಾಗಿದೆ ಅನಿಸುತ್ತೆ, ಕರ್ಮೀನ್ ಹುಳಿ. ಇದು ಕೆಲವ್ರಿಗಂತೂ ತುಂಬಾ ಇಷ್ಟ, ಕೆಲವರು ಇಷ್ಟಪಡೋದಿಲ್ಲ. ಮೀನು ಯಾರು ಇಷ್ಟಪಡಲ್ಲ ಅಥವಾ ಒಣ ಮೀನ ಕೆಲವರು ತುಂಬ ಇಷ್ಟಪಡಲ್ಲ ಅನ್ನೋರಿಗೆ ಇದು ಇಷ್ಟ ಆಗಲ್ಲ. ಇನ್ನು ಬೇರೆಯವ್ರಿಗೆ ಇಷ್ಟ ಆಗೋರು ತುಂಬಾ ಇಷ್ಟಪಡ್ತಾರೆ. ಅದು ಈ ಕಾಲದಲ್ಲಿ ಅಂದರೆ ಹಸೆಕಾಳು ಜೊತೆಗೆ ಹಾಕಿ ಮಾಡೋಂಥ ಸಾಂಬಾರಲ್ಲಿ ತುಂಬಾ ರುಚಿಯಾಗಿರುತ್ತೆ. ಒಂದು ಮೂವತ್ತು ಗ್ರಾಮ್ನಷ್ಟು ಕರ್ಮೀನಿದೆ, ಹಾಗೆ ಸ್ವಲ್ಪ ಹಸಿ ಅವರೆಕಾಳಿದೆ. ಇದು ಅಲ್ಲೇ ನಾಲ್ಕೈದು ದಿನ ಆಗಿದೆ ಸ್ಟೋರ್ ಮಾಡಿ. ಒಂದು ಆಲೂಗೆಡ್ಡೆ, ಒಂದು ಟೊಮೊಟೊ, ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಒಂದು ಮೂರು ಟೊಮೊಟೊ ಹಣ್ಣು ತೊಗೊಂಡಿದ್ದೀನಿ. ಟೊಮೊಟೊ ಹಣ್ಣನ್ನು ಒಂಚೂರು ಕುಕ್ಕರ್ನಲ್ಲಿ ಇವನ್ನೆಲ್ಲ ಬೇಯಿಸೋದಕ್ಕಿಂತ ಮುಂಚೆ ಕುಕ್ಕರ್ನಲ್ಲಿ ಒಂದು ಎರಡು ನಿಮಿಷ ಟೊಮೊಟೊ ಹಣ್ಣನ್ನು ಕುದಿಸ್ಕೊಳ್ತೀನಿ. ಕುದಿಸ್ಕೊಂಡು ಅದನ್ನು ರುಬ್ಬೋದಕ್ಕೆ ತೊಗೊಳ್ತೀನಿ. ಇಲ್ಲಾಂದ್ರೆ ನೀವು ಸಣ್ಣದಾಗಿ ಕೂಡ ಹೆಚ್ಚಿ ಹಾಕ್ಕೊಳ್ಬಹುದು. ರುಬ್ಬೋದ್ರಿಂದ ಸಾಂಬಾರು ಗಟ್ಟಿ ಬರುತ್ತೆ ಅಂತೇಳಿ ನಾನು ಬೇಯಿಸಿ ರುಬ್ಕೊಳ್ತೀನಿ. ಹಸಿ ಇದು ರುಬ್ಕೊಂಡ್ರೆ ಸ್ವಲ್ಪ ಟೇಸ್ಟ್ ಬೇರೆ ಥರನೇ ಆಗುತ್ತೆ. ಒಂದು ಎರಡೇ ಎರಡು ನಿಮಿಷ ಬೇಯಿಸಿ ರುಬ್ಕೊಂಡು ಕೂಡ ಟೇಸ್ಟ್ ಬೇರೆ ಥರನೇ ಆಗುತ್ತೆ. ಯಾವಾಗಲೂ ಟೊಮೊಟೊ ಹಣ್ಣನ್ನು ಮೇಲೆ ನೋಡಿಕೊಂಡು ಚೆನ್ನಾಗಿದೆ ಅಂತ ಜಡ್ಜ್ ಮಾಡಬೇಡಿ. ಟೊಮೊಟೊ ಹಣ್ಣನ್ನು ಕಟ್ ಮಾಡಿ ಚೆನ್ನಾಗಿದೆಯಲ್ಲ ಅಂತ ಚೆಕ್ ಮಾಡಿ ನಂತರನೇ ಉಪಯೋಗಿಸಿ. ಅದೇ ಅವರೆಕಾಳು ಹಾಕಿದ್ನಲ್ಲ, ಆ ಅವರೆಕಾಳು ಜೊತೆಗೇ ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿ, ಸ್ವಲ್ಪ ಉಪ್ಪಾಕಿ ಜಸ್ಟ್ ಒಂದೇ ಒಂದು ವಿಸಲ್ ಕೂಗಿಸ್ಕೊಳ್ತೀನಿ. ಅದು ವಿಸಲ್ ಕೂಗೋಷ್ಟರಲ್ಲಿ ಈ ಕಡೆ ಮಸಾಲೆ ಕೂಡ ರೆಡಿ ಮಾಡ್ಕೋಬೇಕು ನಾವು. ಹಾಗೆಯೇ ಮೊದಲಿಗೆ ಕರ್ಮಿನ ಡ್ರೈ ರೋಸ್ಟ್ ಮಾಡಿ ಇಟ್ಕೊಳ್ಳೋಣ. ಒಂದು ವಿಸಲ್ ಒಂದು ಐದು ನಿಮಿಷಕ್ಕೆಲ್ಲ ಕೂಗ್ಬಿಡುತ್ತೆ. ಈಗ ಡ್ರೈ ರೋಸ್ಟ್ ಮಾಡ್ತಾ ಇರೋದು, ಯಾವುದೇ ಎಣ್ಣೆ ಏನೂ ಹಾಕಬಾರ್ದು. ಮತ್ತು ಈ ಸಾಂಬಾರಿಗೆ ಕರ್ಮೀನು ಉಪಯೋಗಿಸೋದ್ರಿಂದ ಇಲ್ಲಿ ಉಪ್ಪಿನಂಶ ಜಾಸ್ತಿ ಇರುತ್ತೆ. ಹಾಗಾಗಿ ಉಪ್ಪನ್ನ ನೋಡಿಕೊಂಡು ಬಳಸ್ಕೊಳ್ಳಿ ಸಾಂಬಾರಿಗೆ. ನೀವು ತರಕಾರಿಗೆಲ್ಲ ಹಾಕಿದ್ರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಕೊನೆಯಲ್ಲಿ ಕೂಡ ಹಾಕ್ಕೊಳ್ಬಹುದು. ಸ್ವಲ್ಪ ಬಣ್ಣ ಬದಲಾಗಷ್ಟು ಇದನ್ನು ಹುರ್ಕೊಳ್ಳಿ. ಇದು ಉರಿವಾಗಂತೂ ಪಕ್ಕದ ಮನೆಯವ್ರು ಗ್ಯಾರಂಟಿ ಬೈಕೊಳ್ತಾರೆ, ಯಾಕೆಂದರೆ ನಮಗೆ ಇದು ಸ್ಮೆಲ್ ಬರಲ್ಲ, ಪಕ್ಕದ ಮನೆಗೆ ಅಥವಾ ನೆರೆಹೊರೆಯವ್ರಿಗೆ ತುಂಬ ಕೆಟ್ಟದಾಗಿ ಸ್ಮೆಲ್ ಹೋಗುತ್ತೆ. ಚೆನ್ನಾಗಿ ಉಜ್ಜಿ ಉಜ್ಜಿ ಈ ರೀತಿ ಎಂಟರಿಂದ ಹತ್ತು ಸಲ ತೊಳ್ಕೊಬೇಕಾಗತ್ತೆ. ಮೀನನ್ನ ಎತ್ತಿ ಬೇರೆ ಪ್ಲೇಟ್ಗೆ ಹಾಕ್ಕೊಂಡು ತೊಳ್ಕೊಳ್ಳಿ, ಇದನ್ನೇ ಬಗ್ಗಿಸ್ತಾ ತೊಳಿಬೇಡಿ, ಕೆಳಗಡೆ ನುಜ್ಗಲ್ಲಿರುತ್ತೆ. ಹಾಗಾಗಿ ಚೆನ್ನಾಗಿ ಉಜ್ಜಿ ಉಜ್ಜಿ ಎರಡು ಬೌಲ್ ತೊಗೊಂಡು ಅದರಲ್ಲಿ ತೊಳ್ಕೊಳ್ಳಿ. ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಈಗ ರುಬ್ಬೋದಕ್ಕೆ ಬೇಯಿಸಿರೋ ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಒಂದೂವರೆ ಸ್ಪೂನಷ್ಟು ತೆಂಗಿನಕಾಯಿ ತುರಿ ಇದೆ. ತೆಂಗಿನಕಾಯಿ ತುರಿ ತುಂಬ ಹಾಕೋದು ಬೇಡ, ರುಚಿಗೆ ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ ನಾಲ್ಕರಿಂದ ಐದು ಜನಕ್ಕಾಗಷ್ಟು ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಹುಣಸೆಹಣ್ಣು ನೆನೆಸಿರೋಂಥದ್ದು ಟೊಮೊಟೊ ಹಣ್ಣನ್ನು ಕೊನೆಯಲ್ಲಿ ಹಾಕ್ಕೊಳ್ಳೋಣ. ಈ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿದ್ವಲ್ಲ, ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಅಥವಾ ಒಂದೇ ಸಲ ಹಾಕಿ ರುಬ್ಬಿದ್ರು ಕೂಡ ರುಬ್ಕೊಳ್ಬಹುದು. ಅದಾದ ನಂತರ ನೆನೆಸಿರೋಂಥ ಹುಣಸೆಹಣ್ಣು, ಬೇಯಿಸಿರೋ ಟೊಮೊಟೊ ಹಾಕಿ, ಬೇಳೆ ಸಾಂಬಾರು ಪುಡಿ ಇದು ನಾನಿಲ್ಲಿ ಎರಡು ಸ್ಪೂನಷ್ಟು ನಮ್ಮನೆ ಅಳತೆಗೆ ಸಾಕಾಗುತ್ತೆ. ಖಾರ ಎಲ್ಲ ಇದರಲ್ಲೇ ಮಿಕ್ಸ್ ಆಗಿರುತ್ತೆ. ಹಾಗಾಗಿ ಬೇಳೆ ಸಾಂಬಾರು ಪುಡಿ ಇಲ್ಲ ಅಂದರೆ ಧನಿಯಾದ ಪುಡಿ, ಖಾರದ ಪುಡಿನ ಹಾಕ್ಕೊಳ್ಳಿ. ಅಷ್ಟು ರುಬ್ಕೊಂಡಿದ್ದೀನಿ. ಈಗ ಟಾ ಕಾಳೆಲ್ಲ ಬೆಂದಿದೆ. ಕುಕ್ಕರ್ ಓಪನ್ ಮಾಡಿದ್ರೆ ಕರೆಕ್ಟಾಗಿ ಬೆಂದಿರುತ್ತೆ. ತುಂಬ ನುಣ್ಣಗೆ ಬೆಂದುಬಿಟ್ರೆ ನಮ್ಗೆ ತಿನ್ನೋದಕ್ಕೆ ಅಷ್ಟು ಚೆನ್ನಾಗಿ ಹದವಾಗಿ ಸಿಗೋದಿಲ್ಲ. ಮತ್ತು ಈಗೆಲ್ಲ ಕುದಿಸ್ತೀವಲ್ಲ, ಹಾಗಾಗಿ ಒಂದು ವಿಸಲೇ ಸಾಕಾಗುತ್ತೆ. ಈಗ ತೊಳೆದಿರೋಂಥ ಕ್ಲೀನ್ ಮಾಡಿರೋಂಥ ಕರ್ಮೀನು ಹಾಗೆ ರುಬ್ಬಿರೋಂಥ ಪೇಸ್ಟು ಎಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ತಕ್ಕಷ್ಟು ನೀರನ್ನ ಹೆಚ್ಚಿಸ್ಕೊಳ್ಳಿ. ಹೆಚ್ಚಿಸ್ಕೊಂಡು ನಂತರ ನೀವು ಹುರ್ಗಡ್ಲೆ ಇಲ್ಲಿ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಯಿಸಿರೋದೇ ಒಂದು ಸ್ಪೂನಷ್ಟು ಹಸೆಕಾಳು ಕೂಡ ಹಾಕ್ಕೊಳ್ಬಹುದು. ನೀವು ನೀವು ಮಾಡೋದಿದ್ರೆ ನಾನಿಲ್ಲಿ ಒಂದು ಮಿಸ್ಟೇಕ್ ಮಾಡಿದೆ, ಸಾಂಬಾರು ಪು ರುಬ್ಬಿದ ಪೇಸ್ಟು ಮತ್ತು ಕರ್ಮೀನು ಎರಡು ಜೊತೆಯಲ್ಲಿ ಹಾಕ್ತೆ. ನೀವು ಮಾಡೋದಿದ್ರೆ ಒಂದು ಸ್ವಲ್ಪ ರುಬ್ಬಿರೋ ಪೇಸ್ಟ್ ಹಾಕಿ ಒಂದು ಎರಡು ನಿಮಿಷ ಕುದಿಸಿ ನಂತರ ಕರ್ಮೀನು ಹಾಕ್ಕೊಳ್ಳಿ.
ನಂತರ ನಾನು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಕೊನೆಯಲ್ಲಿ ಒಗ್ಗರಣೆ ಹಾಕ್ಕೊಳ್ಳಿ, ತುಂಬ ಒಳ್ಳೆ ಪರಿಮಳ ಇರುತ್ತೆ. ಈ ಸಾಂಬಾರಿಗೆ ಮೊದಲು ಕೂಡ ಒಗ್ಗರಣೆ ಹಾಕಿ ಕುಕ್ಕರ್ನಲ್ಲಿ ಡೈರೆಕ್ಟಾಗಿ ಕುಗ್ಗಿಸ್ಕೊಳ್ಬೋದು. ಕೊನೆಯಲ್ಲಿ ಒಗ್ಗರಣೆ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಾನು ಕೊನೆಯಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಜಜ್ಜಿರಂಥ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ಒಗ್ಗರಣೆ ಕಲರ್ ಚೇಂಜ್ ಆಗೋಷ್ಟು ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ಜಸ್ಟು ಟ್ರಾನ್ಸ್ಪರೆಂಟ್ ಆದ ತಕ್ಷಣವೇ ಈರುಳ್ಳಿ ಒಗ್ಗರಣೆ ಹಾಕೋದಕ್ಕಿಂತ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಒಗ್ಗರಣೆನ ಒಗ್ಗರಣೆನ ಸಾಂಬಾರ್ಗೆ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಸಾಂಬಾರು ಕೂಡ ಗಟ್ಟಿಯಾಗಿದೆ, ತುಂಬ ಸಖತ್ತಾಗಿದೆ. ಮುದ್ದೆ ಜೊತೆಗಂತೂ ಹುಳುಳಿಯಾಗಿ. ಈ ಸಾಂಬಾರು ಇವಾಗ ತಿನ್ನೋದಕ್ಕಿಂತ ಸ್ವಲ್ಪ ತಂಗ್ಳಾದ್ಮೇಲೆ ಮೀನು ಸಾಂಬಾರುಗಳು ತುಂಬಾ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಕೂಡ ರೆಡಿಯಾಗಿದೆ. ಮುದ್ದೆ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬಹುದು. ಅನ್ನಕ್ಕೂ ಚೆನ್ನಾಗಿರುತ್ತೆ. ಈ ಸಾಂಬಾರಿಗೆಲ್ಲ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಮುದ್ದೆ ಮಾಡೋದೊಂದು ತೋರಿಸಿದ್ರೆ ಸಾಕ, ಮುದ್ದೆ ತಿನ್ನೋದು ಗೊತ್ತಿರಬೇಕಲ್ವಾ? ನೋಡಿ, ಮುದ್ದೆ ಇಷ್ಟು ಹದವಾಗಿರಬೇಕು, ಬೆರಳುಗಳು ಕೂಡ ಸ್ವಲ್ಪನೂ ಅಂಟೋದಿಲ್ಲ. ಸ್ವಲ್ಪ ತೆಳು ಮಾಡಿದ್ರೆ ಮುದ್ದೆನ ಸ್ವಲ್ಪ ಅಂಟೋ ಚಾನ್ಸ್ ಇರುತ್ತೆ. ಈ ರೀತಿ ಮುದ್ದೆ ಮುರ್ಕೊಂಡು ಚೆನ್ನಾಗಿ ನಾದಿ ಸಾಂಬಾರಲ್ಲಿ ಉರುಳಿಸಿ ನುಂಗಿದ್ರೆ ಆಯಿತು. ಅದನ್ನು ಅಗ್ದು ತಿನ್ನಬಾರ್ದು, ನುಂಗಬೇಕು ಹಾಗೇನೆ. ನೋಡಿದ್ರಲ್ಲ ವಿಡಿಯೋನ ತುಂಬ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳೇನಾದರೂ ಇದಕ್ಕೆ ಸಂಬಂಧಪಟ್ಟಂಗೆ, ಈ ವಿಡಿಯೋಗೆ ಸಂಬಂಧಪಟ್ಟಂಗೆ ಇದ್ದರೆ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. Okay, bye, thank you.